ನಮಸ್ಕಾರ ಎಲ್ಲರಿಗೆ. ಈಗ ಫೈನಲಿ ಬಂದಿದ್ದೆವು HARIHAR FORTಗೆ ಹೋಗೋದದ. ಟ್ರ್ಯಾಕಿಂಗ್ ಏನ್ರ ಮಿನಿಮಮ್ 3-4 ಗಂಟೆ ಅದ ಅಂತ. ಪೂರಾ ಟ್ರ್ಯಾಕಿಂಗ್ ಹಿಡ್ದ ಒಟ್ಟು ಕ್ಲಿಯರ್ ಕ್ಲಿಯರ್ ತೋರಿಸ್ತೇವು. ನಡ್ಲತ್ತೇವೆ ಕಣ ಹರಿಹರ ಟ್ರ್ಯಾಕ್ ಮಾಡಾಕ. ಈಗ ಇದು ಗೇಟ್ ಅದ ಹಿಟ್ಟು ಆಲ್ರೆಡಿನೇ ಇಲ್ಲ ಗೇಟ್ ಬಲ್ಲೇ ಬಂದೇಕ ಮಾರಿ ಪಸಿನ ಪಸಿನ ಬೀಳತ್ತದ. ಇನ್ನ ಮುಂದೆ ಏನೇನದ ನಾವು ಪೂರಾ ಜಂಗಲತ್ತದ. ನಡ್ರಿ ಪೂರಾ ತೋರಿಸ್ತಾ ಫುಲ್ ಮಜಾ ಬರ್ತದ. ತೋಲ್ ಟಫ್ ಅದ ಭೈ, ತೋಲ್ ಟಫ್ ಅದ. ನಡಿ ಮತ್ತೆ ಬಿ ಮಜಾ ಬರ್ತದ. ಏಣ ಇನ್ನ ಈಗ 100 ಫೀಟ್ ಬಿ ಬಂದಿಲ್ಲ, 50 ಫೀಟ್ ಬಿ ಬಂದಿಲ್ಲ. ಹಿಟ್ಟಕ ಬಾಯ್ದ ಬುರುಮ್ ಬಂದು ಬಾಯ್ದ ಪೂರ ಬುರುಮ್ ಬುರುಮ್ ಬಂದದ. ಈಗ ಇವ್ ನೋಡಿ ಇದೀಗ ಪೇಷಂಟ್ ಈಗ
ನಾವು ಪೇಷಂಟ್ ಇಲ್ಲಿ ಸುಳಿ ಮಗ ಇವತ್ತು ಬಂದನ ಅದಕ್ಕೆ ಹಂಗ ಪೈಲೆ ಓಡಾಡ್ಬೇಕು.
ಯಪ್ಪೋ ಇಲ್ಲೇ ಸಾಕಾಗ್ಯಾವ. ಇನ್ನ ಎಲ್ಲ ನಾನು ನೋಡಮ್ ನಡ್ರಿ ಪೂರಾ ಮಜಾರ ಅದಂತ. ಇಕ್ಕ ಇಲ್ಲದ ನೋಡ್ರಿ ಇಕ್ಕ ಇನ್ನ ಇಲ್ಲಿ ಹೋಗೋದೇಕ ಇದು ಪೂರಾ. ಈಗ ಅಲ್ಲಿ ಮನುಷ್ಯರು ಕಾಣ್ತಾವ ನೋಡ್ರಿ. ಪೂರಾ ಅರ್ಧ ತಕ ಬಂದಿದ್ದೇವು ಆಲ್ಮೋಸ್ಟು. ಇಲ್ಲಿಗೆ ಸಾಕಾಗ್ಯದ ಪೂರಾ. ಮ್ಯಾಗ ಹೊಡ್ ಸಿಕ್ಕಸ್ತೇವೆ ಇಲ್ಲ ಗೊತ್ತಿಲ್ಲಪ್ಪ. ಖರೇದ ಮಾತದು ಗುಣಿಗೆ ದಮ್ ಇರೋ ಆಟ ಅದ ಇದು. ಗುಣಿಗೆ ದಮ್ ಇದ್ದು ನೋಡ್ತ. ನಡ್ರಿ ನೋಡಮ್ ನಡ್ರಿ ಮುಂದೆ. ಎಗಡಿ
ಮ್ಯಾಗ ಹೋಗ್ಬೇಕು ನೋಡ್ರಿ ಕೈಲಿ.
ಕಾಣ್ಬೇಕು ಮಂಜ ಬಂದಿದ್ದೇವು. ಈಗ 75% ಬಂದಿದ್ದೇವೆ, ಇನ್ನೂ 25% ಅದ. ಇಲ್ಲಿ ನೋಡ್ರಿ ಪೂರಾ ವ್ಯೂ ನೋಡ್ರಿ ಖಾಲಿ ಬ್ಯೂಟಿ ಆಫ್ the Maharashtra. ನಡ್ರಿ ಇನ್ನ ಹೋಲತ್ತಿದೆವು ಪೂರಾ ಮ್ಯಾಗ ಹೋಯ್ತಿಕತ್ತಳ ಮಾಡ್ತೇವೆ ಪೂರಾ ನಿಮಗೆ ತೋರಿಸ್ತೇವೆ ವಿಡಿಯೋ. ಅಣ್ಣ ಸೋಲ ಅಣ್ಣ ನಮಸ್ಕಾರ. ಹೆಂಗದ? ಮಸ್ತ್ ಅದ ನೋಡ್ರಿ. ಮ್ಯಾಗ ಹೋಯ್ತಿಕತ್ತಳ ಮಾಡ್ತೇವೆ. ನಂಗ್ರ ತೋಲ್ ತೋಲ್ ಸಾಕಾಗ್ಯದ, ಬಟ್ ಅಲ್ಲಿ ಹೋಗೋದೇ ಅದ. ಇಲ್ಲಿ ನೋಡ್ರಿಕ ಈ ಟ್ರ್ಯಾಕಿಂಗ್ ಮಾಡದ್ದ ಕಿದೆ ಗೇಟಿನ ಬಲ್ಲಿ ಹೋಗ್ಲಾಕಿಕ ಇದ್ರ ಸಲ್ಯಾಕ ಗೋ ನಡಿತೇವ. ಈಗ ಈಗ ಹೋಗದ್ದ ತೋರಿಸ್ತಾ ಹಾದಿಗೆ ಏನೇನದ ಎಲ್ಲ. ಅಲ್ಲೋಪ್ಪ ಇನ್ನೊಂದ್ಸಲ ಬರಲ್ಲ. ಇದು ಎಲ್ಲದಿದು ಇದು ಓ ಭೈ ಇಲ್ಲಿ ನೋಡ್ರಿಕ ನೋಡ್ರಿ ಅಲ್ಲಿ ಗಾರಿ ಇಲ್ಲಿ ತಕರ ಬಂದಿದ್ದೆವು. ಆಯ್ತಿಕ ಥೋಡಿನದೇ ಕಾಯಿ ಪೂರಾ ಇಲ್ಲಿ ಹೋದಂದ್ರ ಆಯ್ತು. ಧೈರ್ಯ ಅದ ನಂಬಲ್ಲಿ ತೋರಿಸ್ತಾ.
ಮೆಂಟಲಿ ಹೆಲ್ತ್ ಸಲಕ್ ಬಂದಿದ, ಫಿಸಿಕಲ್ ಹೆಲ್ತ್ ಬ್ಯಾಡ ಅಲ್ಲತ್ತು. ನೋಡ್ರಿ.
फुल कवर कवर है.
ಬಂದಿದ್ದೆವು, ಇನ್ನ ಥೋಡೆ ಮ್ಯಾಗ್ಯದಂತ. ಇಲ್ಲಿ ನೋಡ್ರಿಕ, ಪೂರಾ ಫಾಗ್ ಅಂದ್ರ ಫಾಗ್ ಅದ. ಸೊಯ್ಲೆ ನೇಟ್ ಅದ.
ಎಷ್ಟು ಬಂದಿದೆ ಅಷ್ಟ.
ಹಾ, ಇನ್ನೂ ಮತ್ ಮ್ಯಾಗ ನಡ್ರ, ನಾವು ನೋಡತ್ತೇವ್, ಟೈಮ್ ಪಾಸ್ ಮಾಡಮ್. ಬಂದಿದ್ದೇವೆ ನೋಡಕ, ಪೂರಾ ನೋಡೈತೇವ್. ಏಟ್ಯಾಕ ಹೈರಾಣ ಆಗಲ್ಲ.
ಏನಕ್ಕಾಗಲ್ಲ.
ಖರೆ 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 ಹೇಳ್ತಾ, ಮನಿ ಜಿಂದ ಬಂದಿಲ್ಲ ಪೆಲ್ಲ ಅಲ್ಲಿ ಮಂದಿರ ಹೋಗಿ ಟೆಂಗ್ ಹೊಡಿತಾವ ಈ. ಖರೆ ಖರೆ ಹೇಳ್ತ.
ಇಲ್ಲಿ ಬರೋದ್ರು ಪೈಲೆ ಮನಿ ಪರ್ಮಿಷನ್ ತಗೊಂಡ್ ಬರ್ಬೇಕು ನೋಡ್ರಿ. ಪೈಲೆ ಮನಿ ಪರ್ಮಿಷನ್ ತಗೊಂಡ್
अभी मारेगी.
हाँ.
अम्मी मारेगी मुझको.
मम्मी ने भेजा है, जिंदा ऑफिस जाने का है.
मम्मी ने भेजा. बहुत मारेगी, देखे तो ऐसे वीडियोस.
ಸೊ ಫೈನಲಿ ಬಂದೇಕ. ಇಲ್ಲಿ ಹರೇಕ ನಮ್ದು ಹನುಮಂದಿಯವ್ರು, ನಮ್ಮ ದೋಸ್ತ್ ಎಲ್ಲ. ಇವ್ರು ಪೊಲೀಸ್ ಮ್ಯಾಗ ಬಂದಿದ್ದೇವು, ಹಿಫಾಜತಿಂದ ಇಲ್ಲಿ ತಗ ತಂದಾರ. ಲಾಸ್ಟ್ ಅದ ಜಸ್ಟನ್ ಇದು. ಇನ್ನ ಮುಂದೆ ಅದಂತ, ಬಟ್ ಖಾಲಿ ಹೊಗಿನ ಅಂತ, ಮುಂದೆ ಏನ್ ಬಿಲ್ಲ ಅಂತ. ಹೋಗಪ್ಪರಿ ತೋರಿಸ್ತಾ ಹೆಂಗದ. ಇಳಿಯೋದು ಇಳಿಯೋದು ಏರೋದ್ರ ತೋರಿಸ್ದ. ಈಗ ಇಳಿಯೋದು ನೋಡ್ರಿ ಹೆಂಗದ ಗಿಚ್ಚು.
ಏ ಹೇಳೋದ್ ಹಿನ್ನದಾರ ನಡಿ.
ಇಲ್ಲಿ ನೋಡ್ರಿ ಅಕ್ಕ, ಪೂರಾ ಹರಿದೊಲತ್ತದ. ಈಗ ಕೆಳ ಬಂದ್ ನೋಡಮ್. ಈಗ ಅದನ್ನ ಮಾಡ್ಬಿಡು, ಬಿಡು, ಸಾಕು, ಬಂದ್ ಮಾಡು. तुम्हारा नाम क्या बोले? पिंटू मुटमारे.
पिंटू भाई बोलते सबको, माँ को चो डालते एक एक को.
पिंटू मुटमारे भाई, इनका नाम पिंटू भाई. पिंटू भाई बोले तो पूरा रायगढ़ इनका है.
हाँ.
पिंटू भाई, पिंटू भाई बोलते सबको खोलते हैं. नहीं भाई, करते भाई. 1 2 3 स्टार्ट.